ಸಿಂಹರಾಶಿ 2024-25ನೇ ಸಾಲಿನ ವಾರ್ಷಿಕ ಗೋಚಾರದ ಭವಿಷ್ಯದ ಬಗ್ಗೆ ನಾವು ಇವತ್ತು ಮಾತನಾಡ್ತಾ ಇದ್ದೇವೆ. ಮೇ 1, 2024ರಂದು ಗುರುಗ್ರಹ ಸಿಂಹರಾಶಿಯವರಿಗೆ ಮೇಷರಾಶಿಯನ್ನು ಬಿಟ್ಟು ವೃಷಭ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾನೆ. ಅಂದರೆ ಭಾಗ್ಯಸ್ಥಾನದಿಂದ ದಶಮ ಸ್ಥಾನಕ್ಕೆ ಗುರುವಿನ ಪ್ರವೇಶ ಆಗ್ತಾ ಇದೆ. ದಶಮ ಸ್ಥಾನ ಅನ್ನುವಂಥದ್ದು ಉದ್ಯೋಗ ಸ್ಥಾನ, ಹಾಗೆ ವೃತ್ತಿಯ ಸ್ಥಾನ ಅಂತ ಹೇಳ್ತೇವೆ, ಜೊತೆಗೆ ಪುಣ್ಯ ಕಾರ್ಯಗಳನ್ನು ಮಾಡುವಂಥ ಸ್ಥಾನ ಅಂತ ಕರಿತೇವೆ. ಇದರಲ್ಲಿ ಮೇನಾಗಿ ಈ ಸಿಂಹರಾಶಿಯವರು ಹೋದ ವರ್ಷ ಅಂದರೆ 2023 ಮತ್ತು 24ನೇ ಸಾಲಿನಲ್ಲಿ ಕೆಲವೊಂದಷ್ಟು ಜನರಿಗೆ ಉದ್ಯೋಗವನ್ನು ಕಳೆದುಕೊಂಡಿರ್ತಾರೆ. ಇನ್ನೊಂದಷ್ಟು ಜನರು ಉದ್ಯೋಗದಲ್ಲಿ ಮುಂಬಡ್ತಿ, ಪ್ರಮೋಷನ್ಗಳು ಕೂಡ ಸಿಕ್ಕಿರ್ತವೆ. ಆದರೆ ಈ ಸಿಂಹರಾಶಿಯವರಿಗೆ ಗುರುವಿನ ದಶಮ ಪ್ರವೇಶದಿಂದ ಈ ಕೆಲಸವನ್ನು ಕಳೆದುಕೊಂಡಂಥವರಿಗೆ ಈ ವರ್ಷ ಕೆಲಸ ಸಿಗುವಂಥ ಸಾಧ್ಯತೆಗಳು ಜಾಸ್ತಿ ಇರುವಂಥದ್ದಾಗಿದೆ. ಅದರಲ್ಲೂ ಪ್ರಮುಖವಾಗಿ ಈ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಇವರಿಗೆ ನೆಮ್ಮದಿಯ ಜೀವನವನ್ನು ಕಾಣುವಂಥ ವರ್ಷ ಅಂತ ಹೇಳುವಂಥದ್ದು. ಯಾಕೆಂದರೆ ವಾಕ್ಸ್ಥಾನ ಅನ್ನುವಂಥ ಸ್ಥಾನದಲ್ಲಿ ಕೇತುಗ್ರಹ ಇರುವಂಥದ್ದು, ಜೊತೆಗೆ ಗುರುವಿನ ದೃಷ್ಟಿ ಇರುವಂಥದ್ದು. ಅಂದರೆ ನಿಮ್ಮ ಮಾತುಗಳು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿರ್ತವೆ ಮತ್ತು ಮಾತುಗಳು ಕೂಡ ಫಲಿಸುವಂಥದ್ದಾಗತ್ತೆ. ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ ಸೃಷ್ಟಿಯಾಗುವಂಥದ್ದಾಗತ್ತೆ. ಹಣಕಾಸಿನ ಸ್ಥಿತಿ ಉತ್ತಮವಾಗುವಂಥದ್ದಾಗತ್ತೆ. ಹಾಗೆ ಚತುರ್ಥ ಭಾವಕ್ಕೆ ಗುರುವಿನ ದೃಷ್ಟಿ ಇರುವುದರಿಂದ ನೀವು ಮನೆಯಲ್ಲಿ ಶುಭ ಕಾರ್ಯಗಳನ್ನು ಮಾಡುವಂಥವರಾಗ್ತೀರಿ, ಮನೆ ಕಟ್ಟಡ ನಿರ್ಮಾಣ ಮಾಡುವಂಥವರಾಗ್ತೀರಿ, ಭೂಮಿ ಖರೀದಿ ಉಂಟಾಗುವಂಥದ್ದಾಗತ್ತೆ. ಹಾಗೆ ವಾಹನ ಯೋಗ ಉಂಟಾಗತ್ತೆ. ತಾಯಿ ಮತ್ತು ಅಥವಾ ಅತ್ತೆಯ ಆರೋಗ್ಯದಲ್ಲಿ ಒಳ್ಳೆಯ ಬೆಳವಣಿಗೆಯನ್ನು ನೀವು ಕಾಣ್ಬೋದಾಗಿದೆ. ಅವರ ಜೊತೆ ಒಳ್ಳೆಯ ಬಾಂಧವ್ಯ ಕೂಡ ಒಳ್ಳೆಯದಾಗಿ ಬರುತ್ತೆ ಈ ವರ್ಷ. ಹಾಗೆ ಸುಖಸ್ಥಾನ ಅನ್ನುವಂಥದ್ದು ಕೂಡ ಈ ವರ್ಷ ನಿಮಗೆ ಸಿಗುವಂಥದ್ದಾಗತ್ತೆ. ಆದರೂ ಕೂಡ ಈ ಶನಿಯ ಪ್ರಭಾವದಿಂದ ಸ್ವಲ್ಪ ಜಾಗರೂಕತೆ ವಹಿಸಬೇಕು. ಯಾಕೆ ಅಂದರೆ ಕಳ್ಳತನ ಆಗುವಂಥ ಸಾಧ್ಯತೆಗಳಿರ್ತವೆ ಮನೆಯ ಮೇಲೆ. ಸೊ ಸ್ವಲ್ಪ ಗುರುವಿನ ದೃಷ್ಟಿ ಇದೆ, ಹಾಗಾಗಿ ಅಷ್ಟೊಂದು ಪ್ರಮಾಣದಲ್ಲಿ ಆಗಲಿಕ್ಕಿಲ್ಲ. ಆದರೂ ದೇವಸ್ಥಾನಗಳಲ್ಲಿ ಈ ಸಿಂಹರಾಶಿಯವರು ಯಾವ ದೇವಸ್ಥಾನವನ್ನು ಕಟ್ಟಿರ್ತಾರೆ ಆ ದೇವಸ್ಥಾನಗಳು ಕೂಡ ಕಳ್ಳತನ ಆಗುವಂಥ ಭಯ ಭೀತಿ ಇರುವಂಥದ್ದಾಗಿದೆ. ಹಾಗೆ ಸಾಲ, ರೋಗ, ಶತ್ರುಗಳು ಕೂಡ ಈ ವರ್ಷ ನಿಮಗೆ ಜಾಸ್ತಿ ಆಗುವಂಥದ್ದಾಗತ್ತೆ. ಅದರಲ್ಲೂ ಕೂಡ ಸಕ್ಕರೆ ಸಂಬಂಧಿತ ಕಾಯಿಲೆಗಳು ಬರ್ಬೋದು, ಕಾಲಿಗೆ ಸಂಬಂಧಪಟ್ಟ ನೋವುಗಳು ಕಾಣಿಸ್ಕೊಳ್ಬೋದು, ಪಿತ್ತ ಸಂಬಂಧಿತ ಕಾಯಿಲೆಗಳು ಕೂಡ ಬರುವಂಥ ಸಾಧ್ಯತೆಗಳು ಈ ವರ್ಷ ಕಾಣಿಸ್ತಾ ಇದೆ. ಮೇನಾಗಿ ನಾವು ನೋಡ್ತಾ ಇರುವಂಥದ್ದು ಸಪ್ತಮ ಭಾವದ ಶನಿಯ ಬಗ್ಗೆ.
ಈ ಸಪ್ತಮ ಭಾವ ಅನ್ನುವಂಥದ್ದು ಒಂದು ಗಂಡ ಅಥವಾ ಹೆಂಡತಿಯಾಗಿ ಬರುವಂಥ ಸ್ಥಾನ, ಹಾಗೆ ಸ್ನೇಹಿತರ ಪಾಲುದಾರರ ಸ್ಥಾನ, ಪಾರ್ಟ್ನರ್ಶಿಪ್ ವ್ಯವಹಾರಕ್ಕೆ ಸಂಬಂಧಪಟ್ಟಂಥ ಸ್ಥಾನ, ಈ ಎಲ್ಲ ಸ್ಥಾನಗಳು ಕೆಡ್ತವೆ ಅನ್ನುವಂಥದ್ದು. ಅಂದರೆ ಗಂಡ ಹೆಂಡತಿಯರ ಮಧ್ಯೆ ವೈವಾಹಿಕ ಜೀವನ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ತಲೆದೂರಿ ಅದು ದೊಡ್ಡ ಪ್ರಮಾಣಕ್ಕೆ ತಿರುಗುವಂಥ ಸಾಧ್ಯತೆಗಳು ಕೂಡ ಇರ್ತವೆ. ಅಥವಾ ಅವರ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಕಾಣಿಸಿಕೊಳ್ಳುವಂಥ ಸಾಧ್ಯತೆಗಳಿರ್ತವೆ. ಇದರ ಸಿಂಹರಾಶಿಗೂ ಎಫೆಕ್ಟ್ ಆಗತ್ತೆ. ಅಂದರೆ ಸಿಂಹರಾಶಿಯ ಜಾತಕದವರಿಗೂ ಕೂಡ ಅವರ ಲಗ್ನಕ್ಕೆ, ಅವರ ಆರೋಗ್ಯಕ್ಕೆ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಹಾಗೆ ಇಲ್ಲಿ ಮದುವೆಗೆ ಇರುವಂಥವರು ಈ ವರ್ಷ ಸ್ವಲ್ಪ ವಿಳಂಬ ಆಗುವಂಥ ಸಾಧ್ಯತೆಗಳಿರ್ತವೆ. ಸಪ್ತಮ ಭಾವಕ್ಕೆ ಶನಿ ಇರೋದರಿಂದ ಮದುವೆಯ ಪ್ರಪೋಸಲ್ಗಳು ಮುಂದೆ ಹೋಗ್ತವೆ. ಈ ವರ್ಷ ಕಂಕಣ ಭಾಗ್ಯಕ್ಕೆ ಸ್ವಲ್ಪ ಅಡ್ಡಿ ಆತಂಕಗಳು ಇದ್ದೇ ಇರ್ತವೆ. ಹಾಗೆ ನೋಡೋದಾದರೆ ರಾಹುಗ್ರಹ ಅಷ್ಟಮ ಭಾವದಲ್ಲಿರುವಂಥದ್ದು, ಅಷ್ಟಮ ಅನ್ನುವಂಥದ್ದು ಈ ಕೆಲವೊಂದಷ್ಟು ಬೇಡವಾದಂಥ ವಿಚಾರಗಳಿಗೆ ಅಲೆದಾಟ ಉಂಟಾಗುವಂಥ ಸಾಧ್ಯತೆಗಳಿರ್ತವೆ. ಜೊತೆಗೆ ಅದೃಷ್ಟ ಸ್ಥಾನವೂ ಕೆಡುವಂಥದ್ದಾಗಿದೆ. ಹಾಗೆ ಅಲೆದಾಟ, ಒಬ್ಬರ ಆಯುಷ್ಯದ ಚಿಂತನೆಯನ್ನು ಮಾಡುವಾಗ ಅಷ್ಟಮ ಸ್ಥಾನವನ್ನು ನೋಡ್ತೀವಿ. ಹಾಗಾಗಿ ಆರೋಗ್ಯದ ಕಡೆ ಹೆಚ್ಚು ನೀವು ಗಮನವನ್ನು ಕೇಂದ್ರೀಕರಿಸಬೇಕು. ಅವಮಾನ, ಅಲೆದಾಟಗಳು, ಜೈಲುವಾಸ, ನಷ್ಟ, ಕಾರ್ಯತಡೆ ಈ ಥರದ್ದೆಲ್ಲ ರಾಹುವಿನಿಂದ ಅಷ್ಟಮ ಭಾವದಲ್ಲಿರೋದ್ರಿಂದ ಆಗುವಂಥ ಸಾಧ್ಯತೆಗಳು ಇರ್ತವೆ. ಹಾಗೆ ಕೊನೆಗಾಗಿ ಒಂಬತ್ತನೇ ಭಾವ ಅನ್ನುವಂಥದ್ದು ತಂದೆ ಅಥವಾ ಮಾವನವರ ಸ್ಥಾನ, ಜೊತೆಗೆ ಭಾಗ್ಯಸ್ಥಾನ ಅಥವಾ ಧರ್ಮಸ್ಥಾನ ಅಂತ ಕರಿತೀವಿ. ಈ ನೀವು ಮಾಡುವಂಥ ಧರ್ಮದಾನಗಳು ಈ ವರ್ಷ ಹೆಚ್ಚಾಗಿ ಮಾಡಬೇಕು. ಯಾಕೆಂದರೆ ಶನಿಯ ಪ್ರಭಾವ ಒಂಬತ್ತನೇ ಭಾಗಕ್ಕೆ ಇರುವುದರಿಂದ ದಾನ ಧರ್ಮಗಳನ್ನು ಹೆಚ್ಚಾಗಿ ಮಾಡಿದ್ದಲ್ಲಿ ನಿಮಗೆ ಶನಿಯ ಒಂದು ಪ್ರಭಾವ ಕಡಿಮೆ ಆಗುವಂಥದ್ದಾಗತ್ತೆ. ಇಲ್ಲಾಳಾದರೆ ತಂದೆ ಅಥವಾ ಮಾವನ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಣಿಸಿಕೊಳ್ತವೆ, ಅವರ ಜಮೀನಿನಲ್ಲಿ ತೊಂದರೆಗಳು ಕಾಣಿಸಿಕೊಳ್ಳುತ್ತವೆ, ಅವರಿಂದ ಮನಸ್ತಾಪಗಳು ಉಂಟಾಗುವಂಥ ಸಾಧ್ಯತೆಗಳು ಇರ್ತವೆ. ಹಾಗೆ ಅದೃಷ್ಟ ಅನ್ನುವಂಥ ಸ್ಥಾನವು ಕೂಡ ಕೈಕೊಡುತ್ತೆ ಅನ್ನುವಂಥದ್ದು. ಎಲ್ಲರಿಗೂ ಒಳ್ಳೆಯದಾಗಲಿ.